ಹಾಂ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ತುಂಬ ಜನ ವಿಡಿಯೋ ಸರಿಯಾಗಿ ಬರ್ತಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿದ್ದೀರ. ಅಲ್ಲೇ ನಾನು ಇರೋ ಅಂಥದ್ದನ್ನು ಹೇಳಿದ್ದೀನಿ. ಯಾಕಂದರೆ ನಮ್ಮ ಮನೆ ಗೃಹ ಪ್ರವೇಶ ಇದೆ, ವಿಡಿಯೋ ಈ ತಿಂಗಳು ಸರಿಯಾಗಿ ಬರಲ್ಲ, ಕೆಲಸಗಳಿದ್ದಾವೆ. ತುಂಬ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ನನಗೂ ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ನಾನು ಯಾವತ್ತೂ ಎಲ್ಲೂ ಕುತ್ಕೊಂಡು ಅರ್ಧ ಗಂಟೆ ಒಂದು ಗಂಟೆ ಯಾವತ್ತೂ ಟೈಮ್ ವೇಸ್ಟ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಕೆಲಸಗಳಿರೋದ್ರಿಂದನ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಂಥದ್ರಲ್ಲೂ ನಾಲ್ಕು ವೀಡಿಯೋಸ್ ಮಾಡಬೇಕಂತ ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ, ಸರಿಯಾಗಿ ವಿಡಿಯೋ ಬರ್ತಾ ಇಲ್ಲ. ಈ ವಿಷಯ ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ, ಗೊತ್ತಿರೋರು ಅರ್ಥ ಮಾಡಿಕೊಂಡು ಸುಮ್ಮನೆ ಇದ್ದಾರೆ, ಯಾರೇನು ಕಮೆಂಟ್ ಮಾಡಿಲ್ಲ. ಗೊತ್ತಿಲ್ಲದೆ ಇರೋರು ಕಮೆಂಟ್ ಮಾಡ್ತಾ ಇದ್ದೀರಾ, ಇನ್ನೂ ವಿಡಿಯೋಸ್ ಬಂದಿಲ್ಲ, ಬರೀ ಗೃಹ ಪ್ರವೇಶ ಅಂತಲೇ ಹೇಳ್ತೀರಾ, ಬರೀ ಯಾವಾಗಲೂ ನಿಮ್ಮ ಗೃಹ ಪ್ರವೇಶನ ಅಂತ. ಅವಾಗಾಗಿದ್ದು ನಮ್ಮ ಅಮ್ಮರ ಮನೆ ಗೃಹ ಪ್ರವೇಶ, ನಮ್ಮ ತವ್ರ ಮನೆಯಲ್ಲೇ ನಮ್ಮ ಅಮ್ಮರ ಮನೆ ಗೃಹ ಪ್ರವೇಶ ಆಗಿದ್ದು. ಇವಾಗ ನಮ್ಮದು ಸ್ವಂತ ಮನೆ, ನಮ್ಮ ಗಂಡನ ಮನೆಯಲ್ಲಿ ನಮ್ಮ ಸ್ವಂತ ಮನೆ ನಾವು ಗೃಹ ಪ್ರವೇಶ ಮಾಡ್ತಾ ಇರೋದು. ಅದಕ್ಕೆ ನಮ್ಮನೆ ಕೆಲಸ ಆಗಿರೋದ್ರಿಂದ ಎಲ್ಲದಕ್ಕೂ ನಾವೇ ಹೋಗಬೇಕು, ನಾವೇ ಓಡಾಡಬೇಕು, ಬೇರೆಯವ್ರು ಯಾರೂ ಬರೋದಿಲ್ಲ. ಕೆಲಸ ಕಾರ್ಯಗಳು ಮಾಡೋದು ತುಂಬ ಕಷ್ಟ, ಮಾಡಿರೋರಿಗೆ ಗೊತ್ತಿರುತ್ತೆ ಆದ್ರೆ ಏನು ಕಷ್ಟ ಅಂತ. ಅದು ಮನೇಲಿ ಜಾಸ್ತಿ ಜನ ಇದ್ದರೆ ಏನೋ ಅನ್ಸಲ್ಲ, ಒಬ್ಬಂಟಿಗರಿಗೆ ಭಾಳ ಕಷ್ಟ. ಮನೇಲಿ ನಾವು ಒಬ್ಬರೇ ಇರೋದ್ರಿಂದ ನಾನು ನಮ್ಮ ಮನೆಯವರು ಎಲ್ಲ ಕಡೆ ಓಡಾಡಬೇಕು. ನಮ್ಮ ಅಪ್ಪರು ಬರೋಕ್ಕೆ ಅಲ್ಲೆಲ್ಲ ಹಸುಗಳು ಕಟ್ಕೊಂಡಿದ್ದಾರೆ ಅವರು, ಸೀಮೆ ಹಸುಗಳ್ನು ಸೀಮೆ ಹಸುಗಳನ್ನೆಲ್ಲ ಬಿಟ್ಟು ಬರೋಕ್ಕಾಗಲ್ಲ, ಹಾಲು ಕರ್ದು ಹಾಕ್ಬೇಕು, ಹೊಲ್ತ ಕಟ್ಕೊಂಡು ಹೋಗಬೇಕು, ಎಷ್ಟು ರಿಸ್ಕ್ ಇರುತ್ತೆ ಅಂತ ಹೇಳಿ ಗೊತ್ತು ಕೆಲಸಗಳು. ಅದಕ್ಕೇ ಕಮೆಂಟ್ ಮಾಡಿರೋರಿಗೆಲ್ಲನ ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೊಂದು ತಿಂಗಳು ಹಾಗೆ ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ ವಿಡಿಯೋಸು, ಅನುಸರಿಸ್ಕೊಳ್ಳಿ. ಯಾಕಂದರೆ ನಾನು ಯಾವತ್ತೂ ಈ ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದಲೂ, ಈ ಸ್ಟೋರಿ ಸ್ಟಾರ್ಟ್ ಮಾಡಿದಾಗಿಂದಲೂ ಇಷ್ಟು ದಿವಸ ನಾನು ಯಾವತ್ತೂ ಮಿಸ್ ಮಾಡೇ ಇಲ್ಲ. ಏನೋ ಆರೋಗ್ಯ ಸಮಸ್ಯೆ ಆದಾಗ, ಮನೇಲಿ ಏನಾದರೂ ಸಮಸ್ಯೆಗಳಿದ್ದಾಗ ಒಂದಿನ ಇಲ್ಲ ತಪ್ಪಿದ್ರೆ ಎರಡು ದಿವಸ, ಏನಾದರೂ ಫಂಕ್ಷನ್ಗಳಿದ್ದಾಗ ಮೂರು ದಿವಸ, ಎರಡು ಮೂರು ದಿವಸ ಬಿಟ್ಟರೆ ನಾನು ಯಾವತ್ತೂ ವೀಡಿಯೋಸ್ನ ನಾನು ಹಾಕ್ದಂಗೆ ಇರಲ್ಲ. ಎಂಥ ಕೆಲಸಗಳಿದ್ರೂ ಎಲ್ಲಿಗೆ ಹೋಗಿ ಬಂದ್ರೂ ನೈಟ್ ಟೈಮ್ ಆದರೂ ವೀಡಿಯೋ ಮಾಡಿಕೊಂಡು ಬೆಳಗ್ಗೆ ಟೈಮ್ ಹಾಕ್ತಾಯಿದ್ದೆ. ಅಷ್ಟು ರಿಸ್ಕ್ ತಗೊಂಡು ವೀಡಿಯೋಸ್ ಮಾಡಿದ್ದೀನಿ, ಯಾವತ್ತೂ ಈ ಥರ ಗ್ಯಾಪ್ ಕೊಟ್ಟಿಲ್ಲ. ಇವಾಗ ಕೆಲಸಗಳು ಇದೊಂದು ತಿಂಗ್ಳು ಹಂಗೆ ಆಗುತ್ತಷ್ಟೇ, ನೆಕ್ಸ್ಟ್ ತಿಂಗಳಿಂದ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತವೆ. ದಯವಿಟ್ಟು ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮನೆ ಗೃಹ ಪ್ರವೇಶಕ್ಕೆ ಎಲ್ಲರನ್ನೂ ಕರೆದಿದ್ದೀನಿ. ಭಾನುವಾರ ನಮ್ಮ ಮನೆ ಗೃಹ ಪ್ರವೇಶ ಇರೋದು. ಕಮೆಂಟ್ ಮಾಡಿದ್ರೆ ಎಲ್ಲರೂ ಬನ್ನಿ. ಭಾನುವಾರ ಗೃಹ ಪ್ರವೇಶ ಮುಗಿದ್ರೆ ಮತ್ತಿನ್ನೇನು ಸೋಮವಾರ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು, ಮತ್ತು ಹಳೆ ಮನೆಯಿಂದ ಹೊಸ ಮನೆ ಶಿಫ್ಟಿಂಗ್ ಆಗಬೇಕು, ತುಂಬ ಕೆಲಸಗಳಿರ್ತವೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಗೌರ್ಮೆಂಟ್ ಕೆಲಸದವ್ರಿಗಿನ್ನ ಹೆಚ್ಚಾಗೆ ದುಡಿತಿದ್ವಿ. ಹ್ಞೂ ನಾವು ಬೆಂಗ್ಳೂರಿಗೆ ಹೋಗಿದ್ರೆ ಏನು ಮಾಡ್ತೀಯ, ನನ್ನ ಗಂಡ ನಾವೇದಾನಲ್ಲ. ಹ್ಞೂ ನಾವೇನೇನು ಯಾರಿಗೇನೇನು ಕಮ್ಮಿ ಇಲ್ಲ. ಅಯ್ಯೋ ನಮ್ಮ ತಂಗಿರೆಲ್ಲ, ನಮ್ಮ ಅಕ್ಕ ತಂಗಿರೆಲ್ಲ ಹಿಂಗೆ ಇದ್ದಾರೆ. ಹ್ಞೂ ನಮ್ಮ ಅಕ್ಕ ತಂಗಿರೆಲ್ಲ ಹೆಂಗೆ ದುಡ್ಕೊಂಡು ಹೆಂಗೆ ಇದ್ದಾರೆ. ಹ್ಞೂ ನಾವೇನೇನು ಯಾರಿಗೇನೇನು ಕಮ್ಮಿ ಇಲ್ಲ, ಗೌರ್ಮೆಂಟ್ ಕೆಲಸದವ್ರಿಗೇನು ಕಮ್ಮಿ ಇಲ್ಲ ನಾವೇನು.
ಅಲ್ಲ, ಯಾಕೆ ನೀನು ನನ್ನ ದೂರ ದೂರ ಹಂಗೆ ನೋಡೋದು? ನಾನು ಗೊತ್ತಿದ್ರೆ ಏನಾನ ಮಾತಾಡೋದು? ನಾನೇನೇನು ಗೌರ್ಮೆಂಟ್ ಕೆಲಸ ಅಂತೇಳಿ ನಾನು ನಿನ್ನ ಹತ್ರ ಏನಾದರೂ ಬಿಲ್ಡಪ್ ಕೊಟ್ಟನಾ? ಏ, ನಾನೇನೇನು ನಿನಗೆ ಹೇಳಲಿಲ್ಲ, ಹೋಗಿ ಸುಮ್ಮನೆ ನೀನು. ನಾನು ನಿನಗೆ ಹೇಳಲಿಲ್ಲ. ಇಲ್ಲೋಳು, ನಾನು ನೋಡ್ತಾ ಇದ್ದೀನಿ, ನಿಂದು ಭಾಳ ಆಗ್ತೈತೆ. ನಾನು ಏನಾದರೂ ಬಂದರೆ ಮಾತಾಡೋದು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ದೂರ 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 ನೋಡೋದು. ನೀನು ನೋಡ್ದೆ ಇಟ್ಕೆ ನಾನೇನು ಹೆದರಿಕೆಮಲ್ಲ. ನೀನು ನನ್ನ ನೋಡ್ದೆ ಇಟ್ಕೆ ನನ್ನಿಂದ ನಿನ್ನಿಂದ ಏನು ಆಗಬೇಕಾಗಿಲ್ಲ ನನಗೆ. ನೀನು ನೋಡ್ದೆ ಇಟ್ಕೆ ಏನೇ ಏನೂ ಆಗಲ್ಲ. ಹಾಂ, ನೋಡ್ದೆ ಇಟ್ಕೆ ಹೆದರಿಕೆ ಬಿಡ್ತಾಳೆ ಈ ಋತು ಅಂತ ಅನ್ಕೊಂಡಿದ್ದೀನಿ. ನಿನ್ನಂಥವಳಿಗೆಲ್ಲ ನಾನು ಹೆದರಿಕೆಮ್ಮ ಅಂತಾಳಲ್ಲ ನಾನು. ಏ, ನಾನೇನು ಹೆದರಿಕೆ ಅಂದಿಲ್ಲ ಕಣೆ. ನೀನು ನೋಡ್ದಲ್ಲೇ, ನೀನು ನನ್ನ ಹಿಂಗೆ ನೋಡಕ್ಕೆ ಕಣ್ಣಾಗ ನಾನು ಹಿಂಗೆ ನಾನು ನಿನ್ನ ಹಿಂಗೆ ನೋಡ್ತಾ ಇರೋದು. ನಾನೇನು ಯಾವಾಗಲೂ ನೋಡೋಕೆ ಹೋಗಲ್ಲ. ಆ ಹುಡುಗರನ್ನು ಬೈಯೋದು, ಆ ಹುಡುಗರ ಮೇಲೆ ಹೋಗೋದು, ಬರೀ ಇಂಥವೇ ನಾವು. ಹಾಂ, ಕಂಡರ್ ಮನೆ ವಿಷಯ ನಿನ್ಗೆ ಯಾಕೆ ಅಂತೀಯಲ್ಲ ನನಗೆ? ಕಂಡರ್ ಮನೆ ಸುದ್ದಿ ಇವಳಿಗೆ ಯಾಕೆ ಅಂತೀಯಲ್ಲ? ನಿನ್ಗೆ ಯಾಕೆ ಮತ್ತೆ ಕಂಡರ್ ಮನೆ ಸುದ್ದಿ ಆ ಹುಡುಗರನ್ನ ಯಾಕೆ ಬೈತೀಯ ನೀನು? ನಾವಿನ್ನೂ ಅಣ್ಣ ತಮ್ಮಂದ್ರು. ಹ್ಞೂ, ನಾವಿನ್ನೂ ನೋಡ್ಕೊಂಬ ಅಂತ ದಕ್ಕೈತೆ. ನೀನು ಕಡೆಗಳವರು ಸುಮ್ಮನಿರು, ಸರಿನಿ? ಇಲ್ಲೋಡು, ನಾವು ಅಣ್ಣ ತಮ್ಮಂದ್ರು, ನಾವು ಅವ್ರನ್ನ ಕೇಳ್ಬೋದು. ಈಗ ಬಸಣ್ಣ ಮಾಮನ ಬೇಕಾದ್ರೆ ಕರ್ಕೊಬತ್ತೀನಿ. ಕರ್ಕೊಬರಾಗ ಹೋಗು, ಕರ್ಕೊಬರಾಗೆ ಓ ಕರ್ಕೊಬರಾಗು. ಏನು ಎದುರಿಸ್ತಾ ಇದೆಯಾ? ನಾನೇನು ಯಾರಿಗೇನು ಹೆದ್ರಿಕೆಮಲ್ಲ. ಹ್ಞೂ, ಪಾಪ ಚೌಡಂಟಿನ ಸುಮ್ಮನೆ ಇಲ್ಲದೆಲ್ಲ ಹೇಳ್ಬಿಟ್ಟು ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಎಂತ ಚೆನ್ನಾಗಿದ್ರು. ಇಲ್ಲದೆಲ್ಲ ಹೇಳಿ ತಾರ ತಿಗಡಿ ತಂದಿಕ್ಕಿ ಕಳಿಸ್ಬಿಟ್ಟಲ್ಲ ಕೊನೆಗೂ. ಹ್ಞೂ, ತಾರ ತಿಗಡಿ ತಂದಿಕ್ತಲ್ಲಮ್ಮ ನೀನು. ಏ, ನಾನೇ ನೀನು ಯಾವಾಳ್ಗೇನು ತಾರ ತಿಗಡಿ ತಂದಿಕ್ಕಿಲ್ಲ. ಸುಮ್ಮನಿರೋದ್ ಕಲಿ, ಎಷ್ಟರ ಮಾತಾಡಿದ್ಯ ಅಂದ್ರೆ ಸರಿ ಹೋಗಲ್ಲ. ಇವ ಅಕ್ಕ ಹೆಂಗೆ ಮಾತಾಡುತ್ತೆ ಅಲ್ಲ, ನಿನಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇಲ್ಲ ಅಕ್ಕ. ಹ್ಞೂ, ಮಾನ ಮರ್ಯಾದೆ ಅಂತೆ. ಏಯ್ ಆಕಿ ಸುಮ್ಮನಿರೋದ್ ಕಲಿ, ಮಾನ ಮರ್ಯಾದೆ ಅಂತ ನಿನಗೈತೇನೆ ಮಾನ ಮರ್ಯಾದೆ? ನಿಮ್ಮ ಚಿಕ್ಕಮ್ಮನ್ನ ಓಡಿಸ್ತಲ್ಲ, ಇಲ್ಲದೆಲ್ಲ ತಾರ ತೇಳಿ ತಂದಿಕ್ಕಿ ನಿಮ್ಮ ಅಪ್ಪಗೆಲ್ಲ ಇಲ್ಲದ್ದೇವಳಿ ಓಡ್ ಓಡಿಸ್ತಲ್ಲ ನಿಮ್ಮ ಚಿಕ್ಕಮ್ಮನ್ನ, ನಾಚಿಕೆ ಆಗಲ್ವಿ ನಿನಗೆ? ಸುಮ್ಮನೆ ರತ್ತ ಹೋಗ್ಲಿ ಅಮ್ಮಣಿ, ಸುಮ್ಮನೆ ಗುದ್ದಾಡಬೇಡ್ರಿ. ನೋಡಿ ಇವಳು ಮಾತಾಡೋದ, ಇವಳ್ದು ಎಷ್ಟಾಯ್ತು ಅಷ್ಟು ನೋಡ್ಕೋಬೇಕು. ನೋಡ್ಕೊಂತೀನಿ, ನಿಂದ ಎಷ್ಟಾಯ್ತು ಅಷ್ಟು ನೋಡ್ಕೊವಾಗೆ ನನಗೇನು ಹೇಳ್ಬೇಡ. ಏನು ಗಂಡಂದು ಗೌರ್ಮೆಂಟ್ ಕೆಲಸ ಅಂತ ಬಿಲ್ಡಪ್ ಕೊಡಕ್ಕೆ ಬತ್ತೆ ಇಲ್ಲ ಆಗ್ಲಲ್ಲ ನಾನು. ಹೋಗಿ ಸುಮ್ಮನೆ ನಾವು ಕಂಡಿದ್ದೀನಿ. ಓ, ಆ ಹುಡುಗರಿಗೆ ಹೋಗಿ ನೆಟ್ಟಿಗೆ ನೋಡ್ಕೆ ಹೋಗಿ ಹೋಗು. ಹ್ಞೂ, ಎರಡಾಗ್ಯಾವೆ ಅಂತೇಳಿ ಅಲೆದಲ್ಲೇ ಅಲೆದಲ್ಲೇ ಬೀಳ್ತೀಯಲ್ಲ, ಆದಾಗ ಬಿದಾಗೆಲ್ಲ ಓಡಾಡ್ತಿರ್ತಾವಲ್ಲ, ಹೋಗಿ ನಿನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೆ ಹೋಗು ಫಸ್ಟ್. ಕಣ್ಣರ್ ಮನೆ ಸುದ್ದಿ ಏನಕ್ಕೆ ನಿನಗೆ? ಕಣ್ಣರ್ ಮನೆದು ಏನಕ್ಕೆ? ಕಣ್ಣರ್ ಮಕ್ಳನ್ನ ಯಾಕೆ ನೋಡಕ್ಕೆ ಬತ್ತೀಯ ನಿನ್ನ? ನೀನು ಅಚ್ಚುಕಟ್ಟಾಗಿ ನೋಡ್ಕೊ ಹೋಗು ಫಸ್ಟ್. ಏನೇ ನೀನು ಮಾತಾಡೋದು? ಏನಂಬೋದು? ನನ್ನ ಮಕ್ಕಳನ್ನ ಅದೇ ಬೀದಿಯಾಗನ ಬಿಡ್ತೀನಿ, ಎಲ್ಲಾದ್ರೂ ಬಿಡ್ತೀನಿ ನಾನು, ಒಳಕಾದ್ರೆ ಇಕ್ಕೆಂತೀನಿ. ನಿನಗೆ ಯಾಕೆ? ಅದೇ ಬೀದಿಯಾಗೆ ಬೆಳ್ಕಂಬ್ಲಿ ನನ್ನ ಮಕ್ಕಳು. ಹ್ಞೂ, ಎಲ್ಲಾನ ಬೆಳ್ಕಂಬ್ಲಿ ಹೇಳು. ಹ್ಞೂ, ನಾನೇ ನಿನ್ನ ನಿನ್ನ ಥರ ಗೌರ್ಮೆಂಟ್ ಕೆಲಸ ಅಂತೇಳಿ ನಾನೇ ನಿನ್ನ ಮೆರಿಯಲ್ಲ ಕಣಿ. ಹ್ಞೂ, ನೀನು ಬಿಲ್ಡಪ್ ಕೊಡ್ತೀಯಲ್ಲ, ನಿನ್ನ ತಂಗಿದನು ನಿಮ್ಮ ಅಕ್ಕಯಿಂದ ಹೇಳ್ಕೊಂಡು ಬಿಲ್ಡಪ್ ಕೊಡ್ತೀಯಲ್ಲ, ನಾವು ಹಂಗಲ್ಲ. ಹಾಂ, ನೀನು ಮಾಡಬೇಕು, ನೀನು ಬಿಲ್ಡಪ್ ಕೊಡ್ಬೇಕು. ಬರೀ ನಾ ಇಪ್ಪತ್ನಾಲ್ಕು ಗಂಟೆನೇ ಬರೀ ನಿನ್ನ ತಂಗಿ ಬಗ್ಗೆ ನೀನು ಹೇಳೋದಲ್ಲ. ಹ್ಞೂ, ನನ್ನ ತಂಗಿ ಹಂಗೆ ಹಿಂಗೆ ಅಂತೇಳಿ ತಂಗಿ ಬಗ್ಗೆ ಬಿಲ್ಡಪ್ ಕೊಡ್ತೀಯಲ್ಲ, ನೀನು ಮಾಡಿ ನೀನು ಹೇಳ್ಬೇಕು ಕಣಿ ಅಂತಾಳು. ತಂಗಿ ಬಗ್ಗೆ ಬಿಲ್ಡಪ್ ಕೊಡ್ತಾಳೆ. ಸುಮ್ಮನೆ ಋತು ಅಕ್ಕ ಹೋಗ್ಲಿ, ಅವಳ ಮೇಲೆ ಏನಕ್ಕೆ ಜಗಳಕ್ಕೆ ಹೋಗ್ತೀಯ? ಇಲ್ಲ ಗಗನ, ಇವಳ್ದು ಯಾಕೋ ಜಾಸ್ತಿ ಆಗೈತೆ. ಈ ಮೂರು ನಾಲ್ಕು ದಿವಸದಿಂದ ನೋಡ್ತಾ ಇದ್ದೀನಿ, ಯಾಕೋ ನನ್ನ ಮೇಲೆ ಜಾಸ್ತಿನೇ ಇದು ಮಾಡ್ತಾ ಇದ್ದಾಳೆ. ನಾನು ಎಷ್ಟು ಅನ್ಸರ್ಸನ್, ಬಿಡು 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 ಅಂತೇಳಿ ಅನ್ಸರ್ಸಿದ್ದೀನಿ. ಹಾಂ, ನಾನು ಕೇಳಲ್ಲ. ಓ, ಇವಳು ಯಾಕೆ ಮಾತಾಡಬೇಕು? ಬರೇ ಕಣೆ, ಏನೇ ಇವಾಗ ಯಾಕೆ ಒಯ್ಯೋದು ನಿನ್ನ ತಂಗಿ? ತಂಗಿ ಒಯ್ ಕೊಡ್ದು ನೋಡಿ, ನಾನು ತಿಳ್ಕೊಂಡು ಕೊಟ್ಟಿದ್ದೀನಿ ಅಂದರೆ. ಓ, ಏನು ತಿಳ್ಕೊಂಡಿದ್ಯಾ ನೀನು? ಓ ಬಿಡೆ, ಈಗ ನೀವು ಬರೋದ್ಕಿಂತ ಮುಂದಾಗೆ ಈ ಕೇರಿ ತಣ್ಣಗಿತ್ತು. ಹ್ಞೂ, ತಣ್ಣಗಿತ್ತು ಕಣೆ ಈ ಕೇರಿ. ಬಿಡ್ರಮ್ಮ ಇರತ್ತ, ಸುಮ್ಕಿರ್ರಿ. ಅದು ಯಾಕಂಗೆ ಗುದ್ದಾಡ್ತೀರಿ? ಸುಮ್ಮನಿರಮ್ಮ ಋತು, ಸುಮ್ಮನಿರು. ನೋಡಿ ಮಾತಾಡೋಣ ನಾವೇನು ಅವಳು ಸುದ್ದಿ ಹೋಗ್ಲಿಲ್ಲ ಅಂದ್ರೂ ಎಷ್ಟು ಮಾತಾಡ್ತಾಳೆ ರುಕಂಟಿ, ಎಷ್ಟು ಸಿಟ್ಟು ಬರೋಕ್ಕಿಲ್ಲ ನಮಗೆ. ಹೆಂಗೆ ಮಾತಾಡ್ತಾಳೆ ಗೊತ್ತೇ? ಹಂಗೆ ಮಾತಾಡ್ತಾಳೆ ಅವಳು. ಯಾಕ್ರ ಗುದ್ದಾಟ ಋತು? ಹಾಂ, ಮೂರು ನಾಲ್ಕು ದಿವಸದಿಂದ ನೋಡ್ತಾ ಇದ್ದೀನಿ ಆಂಟಿ, ಹೆಂಗೆ ನಮಗೆ ಇದು ಮಾಡ್ತಾಳೆ ಅಂದರೆ ಇವಳು ಹಂಗೆ ಮಾಡ್ತಾಳೆ. ಹಾಂ, ಓಡಿಸ್ಬಿಟ್ಲು ಓಡಮ್ಮ, ಓಡಿಸ್ಬಿಟ್ಲು ಚೌಡಮ್ಮನ ಅಂತಾಳೆ. ನಾನು ಓಡಿಸಿದ್ದೀನಿ, ಅವಳು ಮಾಡಿರೋದ್ಕೆ ಅವಳು ಅನ್ಭವಿಸೋಳು. ಅವಳು ಮಾಡಿರೋದು ಎಂತ ಅಂತ ನಿನ್ಗೇನು ಗೊತ್ತು? ನೀನು ಅವಳು ಒಂದೇ ಆಗಿರೋದ್ರಿಂದನ ಒಳಗೆ ಹಾಕ್ಯಂತಿ ಅಷ್ಟೇ ಅವಳನ್ನ. ಹ್ಞೂ, ಅವಳಂಥ ಬುದ್ಧಿನೇ ನಿನಗೂ ಇರೋದು. ಅಂದರೆ ಆ ಚೌಡಮ್ಮ ಮಾಡಿರೋದು ತಪ್ಪು ತಪ್ಪೆ. ಅವಳು ನೋಡ್ಕೊಂಡಿದ್ಕೂ ಒಂದು ಹಂಗೆ ಒಳ್ಳೇದಾಗಬೇಕು, ನೋಡ್ಕೊಂಡಿದ್ಕೂ ನನಗೆ ಹಂಗೆ ಒಳ್ಳೇದಾಗಬೇಕು ಅಂತ ಯೋಚನೆ ಮಾಡಲಿಲ್ವಲ್ಲ ಅವಳು. ಅಲ್ಲಿ ಇವಾಗ ಯಾಕೆ ಬೇಕು ನಮ್ಮ ಮನೆ ಸುದ್ದಿ? ನಮ್ಮ ಅಪ್ಪನ ನಾವು ನೋಡ್ಕೊಂಡು ನಮ್ಮ ಮನೆ ಕೆಲಸ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಒಯ್ದೀವಿ ತಾನೆ, ಸುಮ್ಕಿರ್ಬೇಕು. ಇವಾಗ ಯಾಕೆ ಬೇಕು? ಹೀಗಾಗಿ ಹೋಗು, ನಾನು ನಿನ್ಗೆ ಹೇಳಲಿಲ್ಲ, ಮಾಡ್ಕೊಂಡಿರು. ಹಾಂ, ಥೂ ಹೋಗು. ಹಾಂ, ಬಿಡೇ ಇರುತ್ತು ನೋಡಿ ಹೇಳಿ ಹೇಳ್ತಾ ಇದ್ದೀನಿ. ನನ್ನ ಮೇಲೆ ಏನಾನ ಕೈ ಮಾಡಿಬಿಟ್ಟಿದೀಯ ಅಂದ್ರೆ ಏನಿಲ್ಲ. ಓ, ನಮ್ಮ ಅಕ್ಕ ತಂಗಿರ್ನೆಲ್ಲ ಕನಸ್ಬಿಡ್ತೀನಿ. ಓ, ನಾವು ನಾವೆಲ್ಲ ಹೆಂಗಿದೀವಿ ಅಂತ ನಿನಗೆ ಗೊತ್ತಿಲ್ಲ. ಏ ಹೋಗಿ ನಿನ್ನ ಹೋಗಿ ಎಲ್ಲರನ್ನೂ ಕಂಡಿರೋದು. ಹ್ಞೂ, ತಂಗಿ ನೀನು ಓಡೋ ಮದುವೆ ಆಗ್ಯವಳೆ, ಏನು ಅವಳು ದೊಡ್ಡದಾಗಿ ಹೇಳ್ತೀಯ? ನಿಮ್ಮ ಅಕ್ಕ ಇನ್ನೇನು ದೊಡ್ಡದಾಗಿ ಹೇಳ್ತೀಯ? ಎಲ್ಲ ನಿಮ್ಮ ಅಕ್ಕಯಿಂದ ನಿನ್ನ ತಂಗಿದೆ ಎಲ್ಲರ ಬಂಡವಾಳನೂ ನನಗೆ ಗೊತ್ತಿರೋದೆಯ. ಎಲ್ಲ ಗೊತ್ತಿರೋದನ್ನ ದೊಡ್ಡದಾಗೆ ಋತು ಹಂಗೆ ಹಿಂಗೆ ಅಂತ ಏನು ಹೇಳಕ್ಕೆ ಬರ್ತೀಯಾ? ಇಲ್ಲೋಡು, ಋತು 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 ಅಂತ ಹೇಳಿ ನೀನು ಹೆಂಗೆ ಬೈಕೆಂಬ್ಲಿಲ್ಲ ಅಂದ್ರೂ ನನಗೆಲ್ಲ ಗೊತ್ತಾಗುತ್ತೆ. ಹ್ಞೂ, ನಾನು ನಿನ್ನಲ್ಲ ಅಂದಿದ್ದು ನಿನ್ನಲ್ಲ ಅಂತಂದರೆ ನಿನ್ನ ಮನಸ್ನಾಗ ಅನ್ಕೊಂಡು ಹೇಳಿರು ನನಗೆಲ್ಲ ಗೊತ್ತಾಗುತ್ತೆ. ಹ್ಞೂ, ನಿನ್ನಂಥ ಕತ್ತಡ ಲೋಪರ್ ಮುಂಡ್ಯಾರ ನಾನು ಎಷ್ಟು ಜನ ನೋಡಿಲ್ಲ. ಇನ್ನೊಂದ್ಸತಿ ನನ್ನ ಸುದ್ದಿಗೆ ನಾನು ಬರಲಿ, ಏನಿಲ್ಲ. ಏನೇ ಏನು ಎದುರಿಸ್ತಾ ಇದೀಯ? ನೋಡು ಮಾತಾಡೋದ ಹೆಂಗೆ ಮಾತಾಡ್ತಾಳೆ. ಇಲ್ಲ ನೋಡು, ಒಂದಿಟ್ಟು ಬಾಯಿ ಇರಬೇಕು ಲೌಡಿ ಒಂದೀಟ. ನಾನು ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ನಿನ್ಗೊಂದಿಟ್ಟು ನಯ ಭಯ ಐತೆ ಎಂಬನೇ ಇಲ್ಲ ಅಂಬನಿ. ಥೂ ಹೋಗು. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಎರಡು ಮೂರು ದಿನದಿಂದ ನೋಡ್ತಾ ಇದ್ದೀನಿ ಅಂಕ್ಲು ಮಾತಾಡ್ತಾ ಇದ್ದಾಳೆ. ಅದಕ್ಕೆ ನನಗೆ ತುಂಬ ಸಿಟ್ಟು ಬಂತು. ಅದಕ್ಕೆ ಚೆನ್ನಾಗಿ ಬೈತಾ ಇದ್ದೀನಿ, ಹಿಡ್ಕೊಂಡು ಅದಕ್ಕೆ ಓದಿತಾ ಇದ್ದೀನಿ. ನೋಡ್ತಾ ಇರಿ, ನೆನಪಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.